ಮೇಲೆ ಏನು ಪತಿಯನ್ನ ಪತ್ನಿ ತಳ್ಳಿದಾಳೆ ಅನ್ನುವಂಥ ಆರೋಪದ ಮೇಲೆ ಕೂಡ ಇವತ್ತು ಕುಟುಂಬಸ್ಥರು ಕೂಡ ರಾಜಿಯನ್ನು 2 ದಿನಗಳಿಂದ ಮಾಡ್ತಾ ಇರುವಂಥದ್ದು. ಅದೇ ಕುಟುಂಬಸ್ಥರು ಕೂಡ ನಮ್ಮ ಜೊತೆಗಿದ್ದಾರೆ. ಏನು ತಾತಪ್ಪ ಎನ್ನುವಂಥ ಸಹೋದರರು ಕೂಡ, ಅವರ ಸಹೋದರರು ಕೂಡ ನಮ್ಮ ಜೊತೆಗಿದ್ದಾರೆ. ಏನೆಲ್ಲ ಪಂಚಾಯಿತಿ ಆಯಿತು, ಯಾವ ಡಿಸಿಷನ್ಗೆ ಇವತ್ತು ಬಂದಿದ್ದಾರೆ ಅನ್ನೋದಕ್ಕೆ ಅವ್ರನ್ನೇ ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಸರ್, ಇವಾಗ ಏನು ಡಿಸಿಷನ್ ಆಯಿತು ಸರ್? ಯಾಕೆ ಆ ಘಟನೆ ಏನು ಸರ್ ಅಂತ?
ಸರಿ, ಘಟನೆ ಅನ್ನೋದಕ್ಕೇನಿಲ್ಲ, ನಮ್ಮ ನಮ್ಮ ಮನೆಯಲ್ಲೇ ಅಂದರೆ ಸ್ವಂತ ಮಾವನ ಮಗಳನ್ನೇ ನಾವಾಗೆ ಮದುವೆ ಮಾಡಿಕೊಂಡಂಥ ಒಂದು ವ್ಯವಸ್ಥೆ ಸರ್ ಇದು. ಸೊ ಈ ಹಿಂದೆ ಒಂದು ಸತ್ಯ ನಿಮ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ರಿಲೇಷನಲ್ಲಿ ಬೇರೆಯವರಿಗೆ ಕೊಡಬೇಕು ಅನ್ನೋದಿತ್ತು ಆ ಹುಡುಗಿನ. ಆಲ್ರೆಡಿ ಅಂದರೆ ಒಪ್ಪಂದದ ಮಾತಿರುತ್ತೆ ಹಳ್ಳಿಗಳಲ್ಲಿ, ನಮ್ಮ ಮಾವನಿಗೆ ಕೊಡ್ತೀವಿ, ನಿಮ್ಮ ಈ ಮಾವನಿಗೆ ನಿಮಗೆ ಕೊಟ್ಬಿಡ್ತೀವಿ ಅನ್ನುವಂಥದ್ದು. ಇದು ಸುಮಾರು ವರ್ಷಗಳಿಂದ ಅವ್ರ ಮನೇಲಿ ಇದ್ದಿದ್ದು. ಸೊ ಕಾರಣಾಂತರಗಳಿಂದ ಆ ಹುಡುಗ ಈಕಿನ ಒಲ್ಲೆ ಅಂದಿದ್ದಾನೆ ಸರ್, ಅದಕ್ಕಂತ ನಮಗೂ ಐಡಿಯಾ ಇಲ್ಲ. ಸೊ ಹಾಗಾಗಿ ನಾವು ಹೆಣ್ಣು ಕೇಳಕ್ಕೆ ಹೋದಾಗ ನಮ್ಮನ್ನು ಮದುವೆ ಆಗೋದಕ್ಕೆ ಓಕೆ ಅಂದರು. ಅದನ್ನು ನಾವು ಬಹಿರಂಗವಾಗಿ ಎಲ್ಲರ ಮುಂದೆ ಕೇಳಿದಾಗಲೂ ಹುಡುಗಿ ಕೂಡ ಒಪ್ಕೊಂಡಿದ್ದಾಳೆ ಸರ್, ಮದುವೆ ಆಗ್ತೀನಿ ನನಗೆ ಇಷ್ಟ ಇದೆ ಅಂತ ಹೇಳಿ. ಅದಾದ ನಂತರ ಮದುವೆ ಆಗಿತ್ತು ಸರ್. ಇಲ್ಲಿವರೆಗೂ 3 ತಿಂಗಳಾಯಿತು ಮದುವೆ ಆಗಿ. 3 ತಿಂಗಳಾದರೂ ಕೂಡ ಅವರು ಏನು ಹುಡುಗಿ ಇದ್ದಾಳೆ, ಅವ್ರ ಅಕ್ಕನ ಡೆಲಿವರಿ ಆಯ್ತು ಸರ್. ಹಾಗಾಗಿ 2 ತಿಂಗಳ ನಾವು ಮತ್ತೆ ಮರಳಿ ಆ ಹುಡುಗಿನ ಊರಿಗೆ ಕಳಿಸಿದ್ವಿ ಮದುವೆ ಆದ್ರೂ ಕೂಡ. ಯಾಕಂದ್ರೆ ನೋಡ್ಕೊಳ್ಳೋಕೆ ಒಬ್ಬರು ಬೇಕು, ಇರೋದೇ ಇಬ್ಬರು ಅಕ್ಕ ತಂಗಿಯವರು, ತಂದೆ ಇಲ್ಲ, ತಾಯಿ ಇರೋದು ಒಂದೇ ಅಂತೇಳಿ ಕಳಿಸಿದ್ವಿ, ಅನುಕೂಲ ಆಗುತ್ತೆ ಅಂತ. ಅದಾದ ನಂತರ ಮದುವೆ ಆಗಿ ಕೇವಲ 8 ದಿನಗಳ ಮಾತ್ರ ನಮ್ಮ ಊರಲ್ಲಿದ್ದಾಳೆ, ಅಂದರೆ ನಮ್ಮ ಒಂದು ಮನೆಯಲ್ಲಿದ್ದಾಳೆ, ಒಂದು ಗಂಡನ ಮನೆಯಲ್ಲಿ. ಈ ಒಂದು 8 ದಿನಗಳಲ್ಲಿ ಏನಾಗ್ಬೋದು ಹೇಳಿ ಸರ್? ಏನು ಜಗಳ ಆಗ್ಬೋದು, ಏನು ಬಿಡ್ಬೋದು, ಏನು ಗಂಡ ಕಷ್ಟ ಕೊಡ್ಬೋದಾ ಬಿಡ್ಬೋದಾ? ಅದರಲ್ಲೂ ವರ್ಷಗಳು ಉರುಳಿದೆ ಅಂತಿಲ್ಲ, ಬರೀ 3 ತಿಂಗಳು, ಅದು 8 ದಿನಗಳಲ್ಲಿ ಗಂಡನ ಕೈಯಲ್ಲಿ ಕಾಲ ಕಳೀತಾ ಇದ್ದಾಳೆ ಅಂದಾಗ ಗಂಡ ನೂರಾರು ಕನಸುಗಳನ್ನು ಕಟ್ಟಿರ್ತಾನೆ, ಪ್ರೀತಿನೇ ಕೊಡಬಲ್ಲ ಹೊರತು ಚಿತ್ರ ಹಿಂಸೆ ಕೊಟ್ಟೆ ಅಥವಾ ಖಿನ್ನತೆಗೊಳಪಡಿಸಿದ್ವಿ ಯಾವ ಆಗಿಲ್ಲ ಸರ್. ಇಬ್ಬರ ನಡುವೆ ಮನಸ್ತಾಪನೂ ಬಂದಿಲ್ಲ.
ಅಲ್ಲ, ಇವಾಗ ಘಟನೆ ನಡೆದ ಒಂದು ಕೆಲವೇ ಕ್ಷಣಗಳಲ್ಲಿ ಕೂಡ ನೀವು ಸ್ಪಾಟಿಗೆ ಹೋದ್ರಿ ಅಂತ ಹೇಳಿದ್ರಿ. ನಿಮ್ಮ ಸೊಸೆ ನಿಮ್ಮ ಮುಂದೆ ಏನು ಹೇಳ್ಕೊಂಡ್ಲು?
ಈಗ ನಮ್ಮ ಸೊಸೆ ನಾವು ಘಟನೆ ನಡೆದ ತಕ್ಷಣ ಅಲ್ಲಿ ಹೋದ್ವಿ. ಹೋಗುವಾಗ ಅಲ್ಲಿ ಏನು ಕಾಪಾಡಿದ್ರು ಆ ಹುಡುಗರು, ಅವರೆಲ್ಲ ಅವ್ರ ಬೈಕ್ ಮೇಲೆ ಕರ್ಕೊಂಡ್ ಬರ್ತಾ ಇದ್ರು, ಅಲ್ಲೇ ಸುತ್ತಮುತ್ತಿನ ಹಳ್ಳಿನ ಹುಡುಗರು. ಆ ಹುಡುಗರು ಅಲ್ಲಿ ಇಳಿದ ತಕ್ಷಣ ನಾವು ನಮ್ಮ ಎಲ್ಲ ಹುಡುಗರನ್ನು ಕಳಿಸಿದೆ. ಅಂದ್ರೆ ನಮ್ಮ ತಾತಪ್ಪ ಅವರು ಆಗಿರ್ಬೋದು, ನಮ್ಮ ತಮ್ಮನಾಗಿರ್ಬೋದು, ಎಲ್ಲರನ್ನು ಕಳಿಸಿ ನಮ್ಮ ಸೊಸೆನ ಮಾತ್ರ ನಿಲ್ಲಿಸ್ಕೊಂಡೆ. ಯಾಕಂದ್ರೆ ಸತ್ಯ ಏನು ಅಂತ ಇಲ್ಲೇ ಕೇಳಿಬಿಡೋಣ ಅಂತ ಹೇಳ್ಬಿಟ್ಟು. ಆ ಸಮಯದಲ್ಲಿ ಅಲ್ಲಿ ಕಾಪಾಡಿದ ಹುಡುಗರನ್ನು ಸಹ ನಾನು ಕೇಳಿದೆ, ಅಣ್ಣ ಇಲ್ಲಿ ಬರ್ರಿ ಅಣ್ಣ ಅಂತೇಳಿ. ಆ ಹುಡುಗರು ಪಾಪ ಕರೆದು ಹೇಳಿದ್ರು, ಇಲ್ಲ ಅಣ್ಣ ಇದು ನಿಜವಾಗ್ಲೂ ಕೊಲೆನೇ, ಯಾಕಂದ್ರೆ ಆಕಿ ಒಂದು ಮಾತು ನಮ್ಗೆ ಕೂಗ್ತಾ ಇಲ್ಲ, ನಾವು ಬೈಕ್ ತೊಗೊಂಡು ಹಿಂಗೆ ಹೋಗ್ತಾ ಇದೀವಿ, ಒಂದು ಮಾತು ನಮ್ಗೆ ಕೂಗ್ತಾ ಇಲ್ಲ, ಸುಮ್ಮನೆ ನಿಂತ್ಕೊಂಡವಳೆ. ಅದರಲ್ಲಿ ಬೇರೆ ಬುಲೋರ ಬಂತಲ್ಲಣ್ಣ, ಅವಾಗೂ ಆಕಿ ಕೂಗಿ ನಿಲ್ಸಿಲ್ಲ, ಆತ ಕೂಗಿ ನಿಲ್ಸಿದ ನಮ್ಮನ್ನ. ಏನೋ ಅದೃಷ್ಟಕ್ಕೆ ಎಲ್ಲರೂ ದಾರಗಳನ್ನು ಸೇರಿಸಿ ಹಗ್ಗಗಳು ಸಿಕ್ಕು ನಾವು ಕಾಪಾಡಿದ್ವಿ ಅಂತ ಹೇಳಿದರು. ಹಾಗೆ ನಾನು ಆ ಹುಡುಗಿನ ಕೇಳಿದೆ, ಏನಮ್ಮ ಮತ್ತೆ ಜನ ಈ ರೀತಿ ಅಂತ ಇದ್ದಾರೆ, ಏನಾಯ್ತು, ಇಬ್ಬರು ಏನಾದ್ರು ಜಗಳ ಆಡ್ಕೊಂಡ್ರ ಅಂತ ಕೇಳಿದೆ. ಇಲ್ಲ ಅಂದರು. ಏನಾದ್ರು ಮನಸ್ತಾಪ ಇತ್ತ ನಿಮ್ಗೆ ಅಂತ ಕೇಳಿದೆ. ಇಲ್ಲ ಅಂದರು. ಅವ್ನ ತಮ್ಮ ಏನಾದ್ರು ಹೊಡೆದಿದ್ದಾನ ನಿನಗೆ ಅಂತ ಕೇಳಿದೆ. ಇಲ್ಲ ಮಾಮ ಹಂಗೇನು ಆಗಿಲ್ಲ ಅಂದರು. ಮತ್ತೆ ಹೆಂಗಮ್ಮ ಹಿಂಗೆ ಮಾಡಿದ್ರಿ ಅಂತ. ಇಲ್ಲ ಆತನೇ ಬಿದ್ದಾನ ಅಂತಂದ್ಲು. ಹಂಗೆ ಬೀಳಕ್ಕೆ ಸಾಧ್ಯ ಇಲ್ಲಮ್ಮ, ಆದರೆ ಬೇರೆ ಅಲ್ಲಿ 100% ಗೊತ್ತ್ರಿ. ಈಗ ಬೇರೆ ಯಾರಿಗಾದ್ರೂ ಓಕೆ ಹೊಸ ಪ್ಲೇಸ್ ಅಂದರೆ ನಮಗೆಲ್ಲ ಗೊತ್ತು, ಇಡೀ ಶಕ್ತಿನಗರದವ್ರಿಗೆ ಗೊತ್ತು ಅಲ್ಲಿ ಮೊಸಳೆ ಇರೋ ಸ್ಪಾಟ್ಗಳು ಅಂತ. ಯಾವ ವ್ಯಕ್ತಿ ತಾನೇ ಬೇಕಂತ ಮೊಸಳೆ ಇರೋ ಸ್ಪಾಟಿಗೆ ಬೀಳ್ತಾನೆ ಸರ್? ಹೆಚ್ಚ್ಕಂದ್ರೆ ಈಜು ಬರುತ್ತೆ ಅಂದ್ರೆ ನಾನು ಈ ನೀರಲ್ಲಿ ಈಜು ಬಲ್ಲೆ ಅನ್ನೋ ಧೈರ್ಯ ಮಾಡ್ಬೋದು. ಮೊಸಳೆ ಇವೆ ಅಂತ ಗೊತ್ತಿದ್ದು ಹೆಂಗೆ ಬೀಳ್ತಾನೆ ರೀ? ಅಂದ್ರೆ ಕಂಡು ಕಂಡು ಹುಲಿ ಬಾಯಾಗ ಯಾರಾದ್ರೂ ಬೀಳ್ತಾರೆ? ಸೊ ಆ ರೀತಿ ಒಂದು ಆರೋಪ ಸುಳ್ಳಮ್ಮ, ನೀನು ಈ ರೀತಿ ಹೇಳ್ಬೇಡ. ಯಾಕಂದ್ರೆ ಸುಳ್ಳು ಹೇಳಲಾರ್ದ ಹುಡುಗರು ಯಾರಾದರೂ ಇದ್ದರೆ ಇಡೀ ಶಕ್ತಿನಗರದ ಬೇಕಾದ್ರೆ ಅವ್ರ ಬಗ್ಗೆ ವಿಚಾರಿಸಲಿ, ಒಂದು ಕಪ್ಪು ಚುಕ್ಕಿ ಇರಲಾರ್ದ ಹುಡುಗರು ಅವರಿಬ್ಬರು. ಈಗೇನು ಮದುವೆ ಮಾಡಿದೀವಿ ನಾವು, ಅವ್ರ ಮೇಲೆ ಅಪರಾಧ ಹೊರಿಸಬೇಡ, ನಿಜವಾಗ್ಲೂ ಹೇಳಿ ಏನಾಯ್ತು ಅಂದ್ರೆ ನಂದೇ ತಪ್ಪಂತೀರಿ ನೀವು.
ಆಯ್ತು, ನನಗೇನು ಹೊಡಿತೀರಾ ಹೊಡೀರಿ, ನೀವು ಏನು ಬೈತೀರಾ ಬೈರಿ, ಇಲ್ಲ ಪೊಲೀಸ್ ಸ್ಟೇಷನ್ಗೆ ಕೊಡ್ತೀರಾ ಕೊಡ್ರಿ, ಇಲ್ಲ ನಾನು ಊರಿಗೆ ಕಳಿಸ್ರೆ ಕಳ್ಸಿ ಆರಾಮ್ ಬದುಕ್ತೀನಿ ಅಂದ್ಬಿಟ್ಲಿ ಸರ್. ಅಂದರೆ ಯಾವ ಗಂಡ ಬಿದ್ದಿದ್ದಾನೆ, ಸಿಚುವೇಶನ್ ಈಗಾಗಿದೆ, ನೀವು ಈ ರೀತಿ ಮಾತಾಡೋಕ್ಕಾಗತ್ತಾ? ನಾ ಅದಕ್ಕಂದೆ ದಡ್ಡರು ಮಾತಾಡಿದಂಗೆ ಮಾತಾಡಬೇಡಮ್ಮ ನೀನು, ಹಿಂಗೆಲ್ಲ ಮಾತಾಡಿದ್ರೆ ಅಲ್ಲ, ಏನೋ ತಪ್ಪಾಗಿದ್ರೆ ಒಂದು ವೇಳೆ ಬಂದು ಕಾಲು ಹಿಡ್ಕ, ಇಲ್ಲ ನನ್ನ ತಪ್ಪಾಗಿದೆ ಅಂತ, ಬಟ್ ನೀನು ಆ ರೀತಿ ಮಾಡ್ತಾ ಇಲ್ಲ, ನಿನಗೆ ಅಂದ್ರೆ ಮನಸ್ಸಿಲ್ಲ ಬದುಕಾಕ ಅನ್ನೋದು ನಮಗಲ್ಲೇ ಕ್ಲಿಯರಾಗಿ ಗೊತ್ತಾಯ್ತು ಸರ್. ಹಾಗಾಗಿ ಅವ್ರಿಗೆ ಯಾರು ಹೊಡಿಬಾಡ್ರಿ, ಯಾರು ಏನು ಅನ್ಬಾಡ್ರಿ ಹುಡುಗಿ ಅಂದ್ವಿ, ಸೀದಾ ತವ್ರ ಮನೆಗೆ ಕರ್ಕೊಂಡು ಹೋದ್ವಿ ಸರ್ ನಾವು.
ಸರ್, ಇವಾಗ.